ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome to our new video. ಎಲ್ಲರೂ ಹೇಗಿದ್ದೀರಾ? ಇವತ್ತು ವಿಡಿಯೋ ಬಂದು ನಮ್ಮ ಮನೆಯಲ್ಲಿ ಸರಳವಾದ ಸಂಕ್ರಾಂತಿ ಹಬ್ಬದ ಆಚರಣೆ ಹೇಗಿತ್ತು ಅಂತ ಹೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬದ ಪೂಜೆ ಆಚರಣೆ ಮುಗಿದಿತ್ತು. ನಾನಿವತ್ತು ಸಂಕ್ರಾಂತಿ ಹಬ್ಬಕ್ಕೆ ಬೆಳಗ್ಗಿನ ತಿಂಡಿ ಸಿಹಿ ಪೊಂಗಲ್ಲು ಮತ್ತು ಖಾರ ಪೊಂಗಲ್ ಎರಡನ್ನೂ ಮಾಡಿದ್ದೆ. ಮತ್ತು ಸಂಜೆಗೆ ಎಳ್ಳು ಬೀರಕ್ಕೆ ಅಂತ ಹೇಳಿ ಎಳ್ಳು ಬೀರೆಲ್ಲ ರೆಡಿ ಮಾಡಿ ಪಾಕೆಟ್ ಮಾಡಿ ಇಟ್ಟಿದ್ದೆ. ಮತ್ತು ಇಲ್ಲಿ ಗೆಣಸು ಕೂಡ ಬೇಯಿಸ್ತಿದ್ದೆ. ಮತ್ತು ಅವರೆಕಾಯಿ ಕಡಲೆಕಾಯಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಅವನ್ನು ಎಲ್ಲನೂ ಬೇಯಿಸಿ ಎಲ್ಲ ರೆಡಿ ಮಾಡಿ ಪೂಜೆಗಿಟ್ಟು ಪೂಜೆ ಮುಗಿಸ್ದೆ. ಕಬ್ಬು ಎಲ್ಲ ಪೂಜೆಗೆ ಮತ್ತು ಸಂಜೆ ಎಳ್ಳು ಬೀರಲಿಕ್ಕೆ ಎಲ್ಲನೂ ತಂದಿಟ್ಟಿದ್ದು. ಮತ್ತು ಇಲ್ಲಿ ಸಂಜೆ ಎಲ್ಲ ಮುಗಿಸ್ಕೊಂಡು ಚಿದ್ಕಿದ ಬೇಳೆ ಸಾರು ಎಲ್ಲ ಮಾಡಿ ಸಂಜೆ ಇಲ್ಲಿ ನೋಡಿ ಹಸುಗಳ್ನ ಕಿಚಾಯಿಸ್ಲಿಕ್ಕೆ ಅಂತೇಳಿ ಕರ್ಕೊಬಂದಿದ್ರು. ನಮ್ಮ ಏರಿಯಾದಲ್ಲಿ ವರ್ಷ ವರ್ಷ ಇದೇ ಥರ ಮಾಡ್ತಾರೆ ಕಿಚಾಯಿಸೋದು ದನಗಳ್ನ. ಅದನ್ನು ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ಚೆನ್ನಾಗಿರುತ್ತೆ, ವರ್ಷ ವರ್ಷವೂ ಇದೇ ಥರ ಮಾಡ್ತಾರೆ. ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ ಅದನ್ನು ನೋಡೋಕ್ಕೆ. ಎಲ್ಲ ಹಳ್ಳಿಗಳ ಕಡೆ ಈ ಥರ ಮಾಡ್ತಾರೆ, ನಮ್ಮ ಕಡೆ ಆಲ್ಮೋಸ್ಟ್ ಮಾಡಲ್ಲ, ಇಲ್ಲಿ ಬೇರೆ ಕಡೆ ಮಾಡ್ತಾರೆ. ಇದನ್ನು ಕೇಳಿದ್ದೀನಿ ನಾನು.
ನಿಂತ್ಕೋ ಹೋಗಲ್ಲಿ, ಕೈ ಮುಕ್ಕೊಂಡು ನಿಂತ್ಕೋ ಹೋಗು.
I came to Saudi, chasing a new challenge.
ಆಮೇಲೆ ಇಲ್ಲಿ ಇಲ್ಲಿ ಇದನ್ನ ಒತ್ತು, ನಾನು ನಿಂತ್ಕೊಂಡಿದ್ದಾಗ ಹಿಂದೆ ಬಾ, ಹಿಂದೆ ಹಿಂದೆ ಬಾ.
ಇದು ಅಯ್ಯಪ್ಪ ಸ್ವಾಮಿ ಇರಿ ಮಲಗ್ಲಿಕ್ಕೆ ಕಟ್ಕೊಂಡಿದ್ದು. ನನ್ನ ಮಗಳು ಫೋಟೋ ಹಿಡ್ಕೊಂತಾಳೆ. ಇಲ್ಲೆಲ್ಲ ನೋಡೋಕೆ ಹಸುಗಳ ಹೆಂಗೆ ಹೋಯ್ತವೆ ಅಂತ ನೋಡೋಕ್ಕೆ ಕಾತುರದಿಂದ ಕಾಯ್ತಾ ನಿಂತವ್ರೆ ಎಲ್ರೂ. ನಾವು ಚಿಕ್ಕ ಮಕ್ಕಳಲ್ಲಿ ಹೆಂಗೆ ಮಾಡೋರಪ್ಪ ಸಂಕ್ರಾಂತಿ ಹಬ್ಬನ ಅಂದರೆ, ರಾಗಿ ಬಡಿಯೋಕ್ಕೆ ಕಣ ಮಾಡಿರೋರು, ಅಲ್ಲಿಗೆ ಮೆದೆ ಎಲ್ಲ ರಾಗಿ ಎಲ್ಲ ತಂದು ಒಟ್ಟಿರೋರು. ಅದಕ್ಕೆ ಇದು ಅವರೆಕಾಯಿ ಎಲ್ಲ ಬೇಯಿಸ್ಕೊಂಡು ತಗೊಂಡೋಗಿ ಮೆದೆಗಿಟ್ಟು ಮತ್ತು ಸೆಂಟ್ರಲ್ಲಿ ಕಣ ಸಾರಿಸಿ ಅಲ್ಲಿ ಎಲ್ಲ ಇಟ್ಟು ಪೂಜೆ ಮಾಡಿ ಅದನ್ನು ತಿಂದುಬಿಟ್ಟು ಬರೋರು ಮನೆಗೆ. ಬಂದು ಮನೆಯಲ್ಲಿ ಮಿಕ್ಕಿದ ಮನೇಲಿ ತಿನ್ನೋರು ಮತ್ತು ಎಳ್ಳು ಬೀರೋದು ಈ ಥರ ಮಾಡ್ತಿದ್ರು. ಇವಾಗ ಎಲ್ಲಿ ಆ ಥರ ಎಲ್ಲ ಇವಾಗ ಎಲ್ಲೂ ಮಾಡಲ್ಲ. ಇವಾಗ ಎಲ್ಲಿ ಎಲ್ಲ ಬಡ್ದೇ ಹಾಕ್ಬಿಟ್ಟಿರ್ತಾರೆ. ಸ್ವಲ್ಪ ಸ್ವಲ್ಪ ರಾಗಿ ಬೆಳೀತಾರೆ ಅಷ್ಟೇ. ಅವಾಗೆಲ್ಲ ತುಂಬ ರಾಗಿ ಬೆಳೆಯೋರು, ಅದಕ್ಕೆ ಜಾಸ್ತಿ ದಿವಸ ಆಗೋದು ಕೆಲಸ ಕಣದಲ್ಲಿ. ಇವಾಗೆಲ್ಲ ಎಲ್ಲೊಂದು 2 ಚೀಲ 3 ಚೀಲ ಅಷ್ಟೇ ಬೆಳ್ಕೊಳ್ಳೋದು. ಸೊ ಬೇಗ ಬೇಗ ಮುಗಿಸ್ಕೊಂಡು ಎಲ್ಲ ಮನೆಗೆ ಸೇರ್ಕೊತಾರೆ. ನೋಡಿ ಇವಾಗೆಲ್ಲ ಹಚ್ಚಿದ್ದಾರೆ ಕೆಂಡನ, ಕಿಚಾಯಿಸ್ತಿದ್ದಾರೆ ನೋಡಿ, ಹಸುಗಳ್ನ ಎಳ್ಕೊ ಬರ್ತಿದ್ದಾರೆ. ಅವು ಬರಲ್ಲ, ಇವ್ರು ಬಿಡಲ್ಲ. ಎಷ್ಟು ಚೆನ್ನಾಗಿ ಜಂಪ್ ಮಾಡ್ತವೆ ನೋಡಿ, ಚೆನ್ನಾಗಿದೆ ಒಳ್ಳೆ ನೋಡೋಕ್ಕೆ. ಏನೋ ಒಂಥರ ಖುಷಿ, ಹಳ್ಳಿ ಥರ ಅನಿಸುತ್ತೆ ನೋಡೋಕ್ಕೆ ಎಲ್ಲ. ನೋಡಿ ಹೆಂಗೆ ಶೃಂಗಾರ ಮಾಡ್ಕೊಬಂದವ್ರು ದನಗಳ.
ಇಲ್ಲೇ ಪಕ್ಕದಲ್ಲೇ ಇದ್ದಾರೆ ಅವರು ದನಿನವರು. ಹೇಳಿದರೆ ವರ್ಷ ವರ್ಷ ಇದೇ ಥರ ಕರ್ಕೊಬರ್ತಾರೆ ಹಸುಗಳನ್ನ. ಚೆನ್ನಾಗಿರುತ್ತೆ ನೋಡೋಕ್ಕೆ. ಒಳ್ಳೆಯ ಹಬ್ಬದ ವಾತಾವರಣ ಅಂದರೆ ಈ ಥರ ಒಂದೇನಾದರೂ ಒಂದು ಮಾಡಿದ್ರೇ ಹಬ್ಬದ ವಾತಾವರಣ ಅದು. ಇಲ್ಲ ಅಂದರೆ ಹಬ್ಬ ಅಂತಲೇ ಅನ್ಸ್ಕೊಳ್ಳಲ್ಲ. ಚೆನ್ನಾಗಿರುತ್ತೆ. ಒಳ್ಳೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲ ತುಂಬ ತುಂಬ thank you, thank you so much ಅಂತ ಹೇಳ್ತಾ ಇನ್ನು ಮುಂದೆ ವಿಡಿಯೋ ಇದೆ ನೋಡಿ. ನಿಮ್ಮ ಕಡೆ ಎಲ್ಲ ಯಾವ ರೀತಿ ಮಾಡ್ತಾರೆ, ಹೇಗಿತ್ತು ಹಬ್ಬ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much, thank you for watching. ಇನ್ನು ಇದೆ ವಿಡಿಯೋ ನೋಡಿ, ಕಿಚಾಯಿಸೋದೆಲ್ಲ ಹಸುಗಳೆಲ್ಲ ಯಾವ ಥರ ಇದೆ ಅಂತ.